ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಕಲಬುರಗಿಯಲ್ಲಿ ಮುಲ್ಲಾಮಾರಿ ಜಲಾಶಯ ಭೋರ್ಗರಿತಾ ಇದೆ. ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿದೆ. ಒಂದ್ ಕಡೆ ಚಂದ್ರವಳ್ಳಿ ಡ್ಯಾಮ್ ಅದು ಭರ್ತಿಯಾಗಿದೆ, ಇನ್ನೊಂದು ಭಾಗದಲ್ಲಿ ಮುಲ್ಲಾಮಾರಿ ಜಲಾಶಯ ಅದು ಕೂಡ ಭೋರ್ಗರಿತಾ ಇದೆ. ಹಲವು ಸೇತುವೆ ಮುಳುಗಡೆಯಾಗಿ ಜನ ಪರದಾಡ್ತಾ ಇದ್ದಾರೆ. ರಸ್ತೆ ಸಂಪರ್ಕ ಕಡಿತವಾಗಿ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೋಡಿ, ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗುವಂತಹ ಸೇತುವೆ ಅದು. ಜಲಾಶಯದ ನೀರು ಹೆಚ್ಚಾಗಿರುವಂತಹ ಪರಿಣಾಮದಿಂದಾಗಿ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಹೀಗಾಗಿ ಸೇತುವೆಗಳು ಕೂಡ ಮುಳುಗಡೆ ಆಗ್ತಾ ಇದೆ. ಜನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋದಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ. ಅದರ ಮಧ್ಯದಲ್ಲೂ ಕೆಲವರಲ್ಲಿ ನಿಂತಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಒಂದು ಭಾಗದಲ್ಲಿ ಸೇತುವೆ ಮುಳುಗಡೆ ಆದಂತಹ ದೃಶ್ಯಗಳು, ಇನ್ನೊಂದು ಭಾಗದಲ್ಲಿ ಯಾವ ರೀತಿ ಮನೆಗಳಿಗೆ ನೀರು ನುಗ್ಗಿದೆ, ಯಾವ ರೀತಿ ಅತಂತ್ರ ಸೃಷ್ಟಿಯಾಗಿದೆ, ಜನ ವಾಸ ಮಾಡೋಕ್ಕೂ ಪರದಾಡುವಂತಹ ಪರಿಸ್ಥಿತಿ. ನೋಡಿ, ಅಲ್ಲಿ ಏನು ಒಂದಷ್ಟು ಮನೆಗಳು ಕಾಣಿಸ್ತಾ ಇದೆ, ಅದೆಲ್ಲವೂ ಕೂಡ ಮುಳುಗಡೆ ಆಗಿರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ರೀತಿ ಭಾರಿ ಪ್ರಮಾಣದಲ್ಲಿ ನೀರು ಬಿಡುಗಡೆ ಆಗಿರುವಂತಹ ಪರಿಣಾಮದಿಂದಾಗಿ ಸುತ್ತಮುತ್ತಲ ಗ್ರಾಮದ ಜನರು ಪರದಾಡ್ತಾ ಇದ್ದಾರೆ. ಮನೆಗಳಿಗೆ ನೀರು ನುಗ್ಗಿದೆ. ಒಂದ್ ಕಡೆ ಸೇತುವೆ ಕೂಡ ಮುಳುಗಡೆ ಆಗಿರುವಂತಹ ಪರಿಣಾಮದಿಂದಾಗಿ ಜನ ಈ ಕಡೆ ಹೋಗೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಪರಿತಪಿಸ್ತಾ ಇದ್ದಾರೆ. ಸ್ಥಳೀಯ ಆಡಳಿತ ಮಂಡಳಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಎಷ್ಟೋ ಕಡೆಗಳಲ್ಲಿ ಇನ್ನೇನು ಬೆಳೆ ಕೈಗೆ ಸಿಗ್ಬೇಕಾಗಿತ್ತು, ಆದ್ರೆ ಈ ರೀತಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗಿರುವಂತಹ ಕಾರಣದಿಂದಾಗಿ ಈ ಕಡೆ ಕೈಗೆ ಬರ್ಬೇಕಾದಂತಹ ಬೆಳೆ ಕೂಡ ಇಲ್ಲ. ಮನೆಗಳಿಗೆ ನೀರು ಹೋಗಿದೆ, ಎಷ್ಟೋ ಕಡೆಗಳಲ್ಲಿ ಮನೆ ಕುಸಿತಗೊಳ್ತಾ ಇದೆ, ಭಾರಿ ಪ್ರಮಾಣದಲ್ಲಿ ಅನಾಹುತಗಳಾಗ್ತಾ ಇದೆ. ಇನ್ನು ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಪ್ರವಾಹಕ್ಕೆ ಜನ ತತ್ತರಿಸಿದ್ದಾರೆ. ಭೀಮಾ ನದಿಗೆ 3,40,000 ಕ್ಯೂಸೆಕ್ ಅಷ್ಟು ನೀರು ರಿಲೀಸ್ ಆಗಿದೆ. ಜೇವರ್ಗಿ ಬಳಿಯ ಕಟ್ಟಿ ಸಂಘಾವಿ ಸೇತುವೆ ಮುಳುಗಡೆಯಾಗಿದ್ದು ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಜಲಾಸುರನ ಕಡುಕೋಪಕ್ಕೆ ಕಲಬುರಗಿ ಜನ ಕಂಗಾಲಾಗಿ ಹೋಗಿದ್ದಾರೆ. ನೋಡಿ, ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಇನ್ನು ಜಲಾವೃತ ಆಗಿರುವಂತಹ ಕಟ್ಟಿ ಸಂಘಾವಿ ಸೇತುವೆ ಬಳಿ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕಲಬುರಗಿ ಮತ್ತು ಮಹಾರಾಷ್ಟ್ರ ಭಾಗದಲ್ಲಿ ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸದ್ಯ ಆ ಕಲಬುರಗಿ ಜಿಲ್ಲೆ ಅಕ್ಷರಶಃ ತತ್ತರಿಸಿದೆ ಅಂತಾನೆ ಹೇಳ್ಬೋದು. ಒಂದು ಕಡೆ ನಿರಂತರವಾಗಿ ಸುರಿತಾ ಇರ್ತಕ್ಕಂಥ ಮಳೆ, ಮತ್ತೊಂದು ಕಡೆ ಭೀಮೆಯ ಏನು ಪ್ರವಾಹ ಪರಿಸ್ಥಿತಿ ಸದ್ಯ ಅಕ್ಷರಶಃ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ಮತ್ತು ಜೇವರ್ಗಿ ತಾಲೂಕುಗಳನ್ನು ಸಂಕಷ್ಟಕ್ಕೆ ಈಡು ಮಾಡಿದೆ. ಸದ್ಯ ನಾನು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಏನು ಭೀಮಾ ನದಿಗೆ ಕಟ್ಟಲಾಗಿರ್ತಕ್ಕಂಥ ಏನು ಸೇತುವೆ ಇದೆ, ಆ ಸೇತುವೆ ಮೇಲ್ಗಡೆ ಇದ್ದೀನಿ. ಯಾವ ರೀತಿಯಾಗಿ ಭೀಮೆ ಭೋರ್ಗರಿತಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ಬೋದು. ಇವತ್ತು ಸುಮಾರು 3,40,000 ಕ್ಯೂಸೆಕ್ ನೀರನ್ನ ಭೀಮಾ ನದಿಗೆ ಹರಿಬಿಟ್ಟಿರೋದ್ರಿಂದ ಸಹಜವಾಗಿ ಇಡೀ ಭೀಮಾ ನದಿ ಏನು ಅಂತಾರೆ ರೌದ್ರ ನರ್ತನ ತಾಳಿದೆ. ಸದ್ಯ ಕಟ್ಟಿಸಂಗಾವಿ ಗ್ರಾಮಕ್ಕೆ ಕಟ್ಟಲಾಗಿದ್ದ ಏನು ಸೇತುವೆ ಇತ್ತು, ಹಳೆ ಸೇತುವೆ ಏನಿತ್ತು, ಆ ಸೇತುವೆ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು ಮತ್ತು ಆ ಗ್ರಾಮಕ್ಕೂ ಕೂಡ ನೀರು ನುಗ್ಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಸೇತುವೆ ಏನು ಸಂಪರ್ಕ ಏನಿದೆ ಆ ಸಂಪರ್ಕವನ್ನ ಬಂದ್ ಮಾಡಲಾಗಿದೆ. ಸದ್ಯ ನಾನು ಏನು ಬೀದರ್ ಮತ್ತು ಶ್ರೀರಂಗಪಟ್ಟಣ ಏನು ಸೇತುವೆ ಇತ್ತು, ಆ ಸೇತುವೆ ಮೇಲಿರ್ತಕ್ಕಂಥದ್ದು ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು. ಯಾವ ರೀತಿಯಾಗಿ ಸೇತುವೆ ಮೇಲ್ಗಡೆಯಿಂದ ಆ ಕಾರಂಜಿ ತರಹ ನೀರು ಚಿಮ್ತಾ ಇದೆ ಮತ್ತು ಇಡೀ ಏನು ಕಲಬುರಗಿ, ಬೆಂಗಳೂರು, ವಿಜಯಪುರ ಮತ್ತು ದಾವಣಗೆರೆ ಸೇರಿದಂತೆ ಸುಮಾರು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸತಕ್ಕಂಥ ಈ ಸೇತುವೆ ಸಂಚಾರವನ್ನು ಸದ್ಯ ಆ ಜಿಲ್ಲಾಡಳಿತ ಬಂದ್ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಆ ಸೇತುವೆ ಇನ್ನು ಕೆಲವೇ ಹೊತ್ತಿನಲ್ಲಿ ಮುಳುಗಡೆ ಆಗುವಂಥ ಸೂಚನೆ ಹಿನ್ನೆಲೆಯಲ್ಲಿ ಸದ್ಯ ಇಡೀ ಏನೋ ಥರ ಸಂಚಾರವನ್ನ ಬಂದ್ ಮಾಡಿರ್ತಕ್ಕಂಥದ್ದು. ಕೇವಲ ಏನು ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನಗಳಿಗೆ ಮಾತ್ರ ಆ ಸಂಚಾರ ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥದ್ದು. ಯಾಕಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಆ ನೀರು ಭೀಮಾ ನದಿಗೆ ಹರಿಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಸೇತುವೆ ಕೂಡ ಮುಳುಗಡೆ ಆಗುವ ಭೀತಿ ಎದುರಾಗಿದೆ. ಹೀಗಾಗಿ ಏನು ಅಂತಂದ್ರೆ ಇಡೀ ಆ ಸೇತುವೆ ಎರಡೂ ಕಡೆನೂ ಕೂಡ ಬ್ಯಾರಿಕೇಡ್ಗಳನ್ನು ಹಾಕಿ ಆ ಸಂಚಾರವನ್ನ ಬಂದ್ ಮಾಡಿರ್ತಕ್ಕಂಥದ್ದು ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು. ಯಾವ ರೀತಿಯಾಗಿ ಭೀಮೆಯ ಆ ನೀರೇನಿದೆ ಅದು ಆ ಸೇತುವೆಯ ಆ ಮೇಲ್ಗಡೆಯಿಂದ ಚಿಮ್ತಾ ಇದೆ. ಹೀಗಾಗಿ ಏನು ಅಂತಂದ್ರೆ ಸಂಚಾರ ಆ ವ್ಯವಸ್ಥೆ ಏನು ಅಂತಾರೆ ಸರಿಯಲ್ಲ ಅನ್ನುವಂಥ ಒಂದು ಕಾರಣಕ್ಕೆ ಒಡ್ಡಿ ಆ ಸದ್ಯ ಎರಡೂ ಕಡೆ ಬ್ಯಾರಿಕೇಡ್ಗಳನ್ನು ಹಾಕಿ ಏನು ಅಂತಾರೆ ಸಂಚಾರವನ್ನ ಬಂದ್ ಮಾಡಿರ್ತಕ್ಕಂಥದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಸೇತುವೆ ಕೂಡ ಭೀಮಾ ನದಿ ರಭಸಕ್ಕೆ ಮುಳುಗುವ ಭೀತಿ ಎದುರಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.